ನಿನ್ನೆ ನೈಟ್ ಡಿನ್ನರಿಗೆ ಮೊಟ್ಟೆ ಪೆಪ್ಪರ್ ಮಸಾಲ ಮಾಡಿದ್ದೆ. ಅದನ್ನು ಮಾಡಲಿಕ್ಕೆ ಒಂದು ಚಮಚದಷ್ಟು ಪೆಪ್ಪರ್, ಎರಡು ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ಟಾರ್, ಸ್ವಲ್ಪ ಚಕ್ಕೆ, ಎರಡು ಮೂರು ಲವಂಗ, ಹಾಗೆ ಒಂದು ಅರ್ಧ ಚಮಚದಷ್ಟು ಸೋಂಪನ್ನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ನಂತರ ಇದನ್ನು ಪುಡಿ ಮಾಡಿ ಇಟ್ಟರೆ ಆಯಿತು. ನೆಕ್ಸ್ಟ್ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಿ ನಾನು ಹುರಿತಾ ಇದ್ದೇನೆ. ಎರಡು ಬೇಕಿದ್ದರೆ ಎರಡು ಹಾಕ್ಬೋದು. ಈರುಳ್ಳಿ ದೊಡ್ಡದಿತ್ತು ಹಾಗೆ ನಾನು ಒಂದೇ ಹಾಕಿದ್ದು. ಆದರೆ ಈರುಳ್ಳಿ ಜಾಸ್ತಿ ಹಾಕಿದರೆ ಟೇಸ್ಟ್ ಜಾಸ್ತಿ. ಮತ್ತು ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ಖಾರಕ್ಕೆ ಅಂತಲ್ಲ, ಜಸ್ಟ್ ಫ್ಲೇವರಿಗೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ಯಾಕಂದರೆ ನಾವು ಪೆಪ್ಪರ್ ಕೂಡ ಹಾಕ್ತೇವಲ್ಲ, ಅದಕ್ಕೋಸ್ಕರ. ಈಗ ಈರುಳ್ಳಿ ಕೆಂಪಾಗಬೇಕು, ಅಷ್ಟರ ತನಕ ನಾವು ಮೊಟ್ಟೆಯನ್ನೆಲ್ಲ ರೆಡಿ ಮಾಡಿ ಇಡುವ. ಮೊಟ್ಟೆಯನ್ನು ನಾನು ಬೇಯಿಸಿ ಇಟ್ಟಿದ್ದೇನೆ. ಆರು ಮೊಟ್ಟೆಯನ್ನು ಬೇಯಿಸಿ ಇಟ್ಟದ್ದು, ಅದರಲ್ಲಿ ನಾಲ್ಕು ಮಾತ್ರ ಪೆಪ್ಪರ್ಗೆ ಹಾಕ್ತಾ ಇದ್ದೇನೆ. ಎರಡು ಮತ್ತು ಮಕ್ಕಳಿಗೆ ಬೇಕಂತೆ ತಿನ್ನಲಿಕ್ಕೆ, ಹಾಗೆ ಅವರು ಕೇಳ್ತಾರೆ ಹೀಗೆ ಬಾಯ್ಲ್ಡ್ ಮೊಟ್ಟೆ, ಈ ಥರ ರೆಸಿಪಿ ಎಲ್ಲ ಮಾಡುವಾಗ ಮೊಟ್ಟೆ ಬಾಯ್ಲ್ಡ್ ಮೊಟ್ಟೆ ಕೊಡಿ ಅಂತ ಕೇಳ್ತಾರೆ. ಹಾಗೆ ಎರಡು ಎಕ್ಸ್ಟ್ರಾ ನಾನು ಹಾಕಿದ್ದು. ನೆಕ್ಸ್ಟ್ ಇಲ್ಲಿ ನೋಡಿ, ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಕೂಡ ಹುರಿತಾ ಇದ್ದೇನೆ. ಇನ್ನೂ ಸಹ ಈರುಳ್ಳಿ ಒಳ್ಳೆ ಕೆಂಪಾಗಬೇಕು. ಈರುಳ್ಳಿ ಕೆಂಪಾದರೆ ಮಾತ್ರ ಟೇಸ್ಟ್. ಮತ್ತು ನನಗೆ ಅನಿಸಿತು ಇಲ್ಲಿ ಇನ್ನೊಂದು ಈರುಳ್ಳಿ ಹಾಕ್ಬೋದಿತ್ತು ಅಂತ ಹೇಳಿ, ಇಲ್ಲಾಂದರೆ ಮಸಾಲ ತುಂಬ ಕಡಿಮೆ ಆಗ್ತದಲ್ಲ ಅಂತ. ಸೊ ಬೇಕಿದ್ದರೆ ನೀವು ಇನ್ನೊಂದು ಈರುಳ್ಳಿಯನ್ನು ಕೂಡ ಹಾಕ್ಬೋದು. ಈಗ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ ನಾನಿಲ್ಲಿ. ಇನ್ನೂ ಸಹ ಸ್ವಲ್ಪ ಕೆಂಪಾಗಲಿ, ನಂತರ ಮೆಕ್ಕಿದ ಮಸಾಲೆ ಹಾಕುವ. ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಹಾಕಿದ್ದೇನೆ ಇಲ್ಲಿ. ಇದನ್ನು ಸಹ ಹಾಕಿ ಚೆನ್ನಾಗಿ ಇದನ್ನು ಹುರಿದುಕೊಳ್ಳುವ. ಈರುಳ್ಳಿ ಕಲರೆಲ್ಲ ಕೆಂಪಾಗಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಪುಡಿ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನು ಈಗ ಹಾಕಬೇಕು. ನಾನಿಲ್ಲಿ ಒಂದು ಎರಡು ಚಮಚದಷ್ಟು ಹಾಕ್ತೇನೆ. ಮಿಕ್ಕಿದ್ದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಪೆಪ್ಪರ್ ಮಸಾಲ ಮಾಡುವಾಗ ಉಪಯೋಗಿಸ್ಬೋದು. ಈ ಪುಡಿಯಲ್ಲಿ ನೀವು ಯಾವ ಪೆಪ್ಪರ್ ಮಸಾಲವನ್ನು ಸಹ ಮಾಡ್ಬೋದು. ಅಂದರೆ ಪ್ರಾನ್ಸ್ ಪೆಪ್ಪರ್ ಮಸಾಲ ಆಗಲಿ, ಚಿಕನ್ ಪೆಪ್ಪರ್ ಮಸಾಲ ಯಾವುದನ್ನು ಸಹ ಮಾಡ್ಬೋದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ದರೆ ಅರಿಶಿನ ನೀವು ಪುಡಿ ಮಾಡುವಾಗಲೇ ಹಾಕ್ಬೋದು, ಒಟ್ಟಿಗೆನೇ ಹಾಕ್ಬೋದು. ಈಗ ಇದು ಒಳ್ಳೆ ಕುದೀತಾ ಉಂಟು. ಲಾಸ್ಟಿಗೆ ನಾನು ಬೇಯಿಸಿದ ಮೊಟ್ಟೆಯನ್ನು ಈ ಥರ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಇಷ್ಟ ಉಂಟು ಆ ರೀತಿ ನೀವು ಹಾಕ್ಬೋದು ಮೊಟ್ಟೆಯನ್ನು. ಅದು ಈ ಥರ ಅರ್ಧ ಅರ್ಧ ಮಾಡಿದರೆ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಕೋಟ್ ಆಗ್ತದೆ ಅಂತ ಹೇಳಿ. ಈ ಥರ ನಾವು ಚೆನ್ನಾಗಿ ಮೊಟ್ಟೆಯನ್ನು ಇಟ್ಟು ಮೇಲೆಯಿಂದ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಗಾರ್ನಿಷ್ ಮಾಡಬೇಕು, ಅಥವಾ ಕಸೂರಿ ಮೇಥಿ ಹಾಕಿ ಕೂಡ ಗಾರ್ನಿಷ್ ಮಾಡ್ಬೋದು. ನಂತರ ಇದನ್ನು ಮಿಕ್ಸ್ ಮಾಡೋದು ಹೇಗೆ ಅಂದರೆ, ಕೆಳಗಿರುವಂಥ ಮಸಾಲೆನ ಮೆಲ್ಲನೆ ನಾವು ಸ್ಪೂನಿಂದ ತೆಗೆದು ಇದರ ಮೇಲೆ ಹಾಕಬೇಕು. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಬಾರ್ದು. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿದರೆ ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗ್ತದೆ. ಹಾಗಾಗಿ ಈ ಥರ ನೀವು ಮಿಕ್ಸ್ ಮಾಡಬೇಕು. ಕೆಳಗಿರುವಂಥ ಈರುಳ್ಳಿ ಅಥವಾ ಮಸಾಲೆ ಏನಿದೆ ನೋಡಿ, ಅದನ್ನು ಈ ಥರ ಮೇಲೆಯಿಂದ ಹಾಕಿ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಇಷ್ಟು ಮಾಡಿ ಒಂದು ಎರಡು ನಿಮಿಷ ಸ್ವಲ್ಪ ಕುದಿಸಿದರೆ ಮೊಟ್ಟೆ ಪೆಪ್ಪರ್ ಮಸಾಲ ರೆಡಿ ಆಗುತ್ತೆ. ನಾನು ಇದಕ್ಕೆ ಎಂಥ ಟೊಮೆಟೊ ಹಾಕಲಿಲ್ಲ. ನೀವು ಬೇಕಿದ್ದರೆ ಮೇಲೆಯಿಂದ ಸರ್ವ್ ಮಾಡುವಾಗ, ಇವಾಗಲ್ಲ, ಸರ್ವ್ ಮಾಡುವಾಗ ಒಂದು ಲೆಮನ್, ಒಂದು ಅರ್ಧ ಲೆಮನನ್ನು ಸ್ಕ್ವೀಸ್ ಮಾಡ್ಬೋದು ಟೇಸ್ಟಿಗೋಸ್ಕರ, ಅಥವಾ ಹೀಗೇ ನೀವು ಸರ್ವ್ ಮಾಡ್ಬೋದು. ಇನ್ನಿದು ಮಸಾಲೆ ಎಲ್ಲ ಒಳ್ಳೆ ಡ್ರೈ ಆದ ನಂತರ ಇದನ್ನು ಸರ್ವ್ ಮಾಡಿದರೆ ಮೊಟ್ಟೆ ಪೆಪ್ಪರ್ ಮಸಾಲ ರೆಡಿ.